ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಿನ್ನೆ ದಿವಸ ನಾವು ನೀವು ಎಲ್ಲ ಶಿವಭಕ್ತರಾದಂಥವರು ಕಾಲ ಕರ್ಮ ಮಾಯೆಗಳನ್ನು ಗೆಲ್ಲಬೇಕು ಅನ್ನುವಂಥದ್ದನ್ನು ನೋಡಿವಿ. ಇವತ್ತಿನ ಒಂದು ಸಂದರ್ಭದೊಳಗೆ ಇಂಗಿತವರಿತು ನಡೆವವನೇ ಬಲ್ಲವನು ಅಂತ ಈ ಒಂದು ಪದ್ಯವನ್ನು ನಾವು ನೀವು ಇವತ್ತು ವಿಚಾರ ವಿನಿಮಯ ಮಾಡೋಣಂತ. ಸಂಗತಮಾಗಿ ಜೋಡಿಸಿ ಪೇಳಿದುತ್ತರ ದಿಂಗಿತವರಿತು ನಡೆವವನೇ ಬಲ್ಲವನು. ದುರಿತದೊಳಧಿಕವಾವುದು ನಿಂದೆ, ಜೀವನವರಸಿದ ಮರಣವಾವುದು ಚಿಂತೆ, ಕೆಡುವ ಶರೀರದ ಸಫಲವಾವುದು ಪರಹಿತ, ಕಿಂಕರ ವೃತ್ತಿ ಯಾವುದು ತನಗಳಿಯಾಸೆ. ಇನ್ನು ಎರಡನೇ ನುಡಿಯೊಳಗೆ ಹಸುವಿನೊರಗೆ ಯಾವುದೊಂದಭಿಮಾನ ವಿಷವ ಜಾಗರಣವಾವುದು ಸದ್ವಿವೇಕ, ಶಶಿಯ ಶೀತಳದಂದಾವುದು ಶಮೆ, ಸುಧಾರಸಧಾರೆಯಾವುದು ಮಿಗೆ ಮೃದುವಚನ, ತಳುವುದೇ ಮಾಳ್ಪದಾವುದು ಭವಹರಣ, ಒಗ್ಗಳಿಕೆ ಯಾವುದು ಸುಚರಿತ್ರ ವಿಮನುಜ, ಕುಲಜನನದ ಲಾಭವಾವುದಾನಾರೆಂದು ತಿಳಿಯುವುದು, ವೀರವಾವುದು ಕಂತು ವಿಜಯ, ಗುರುತನವಾವುದಿಳಿಯೊಳಯಾಚನೆ, ಪರತರ ಸುಖವಾವುದಖಿಲ ಭೋಗವಿರತಿ, ವರಗುಣವಾವುದಾರವಚ್ಚಳಿಯದ ಭರಣವಾವುದು ಬಗೆಗೊಳಿಸುವ ವಿದ್ಯೆ. ಇನ್ನು ಐದನೇ ನುಡಿಯೊಳಗೆ ಮತಿಗೆ ಮಂಗಳವೀವುದಾವುದುತ್ತಮ ಸಂಗವತಿ, ನಿಷ್ಠೆ ವಿಡಿಯುವುದಾವುದು ಹರಸಮಯ, ಹಿತವಾವುದಿಹ ಪರದೊಳು ಧರ್ಮರತಿ, ಸದುಗತಿ ಯಾವುದೇನೆ ಶಂಭುಲಿಂಗವಾಗಿಹುದು ಅಂತ ಹೇಳ್ತಾರೆ. ಅಂದ್ರೆ ಸುಸಂಬದ್ಧವಾಗಿ ಮುಂದೆ ಪ್ರಶ್ನೆಗಳನ್ನ ಕೇಳ್ತಾ ಅವರ ಅದಕ್ಕೆ ಉತ್ತರನೂ ಕೊಡ್ತಾರೆ. ಅಂತ ಶ್ರೇಷ್ಠವಾಗಿರ್ತಕ್ಕಂಥ ಉತ್ತರಗಳ ಅಂತರಾರ್ಥವನ್ನು ಅರ್ಥಕೊಂಡ ಯಾವ ನಡೀತಾನೋ ಅಥವಾ ಯಾವ ನಡ್ಯಾಕೆ ಪ್ರಯತ್ನ ಪಡ್ತಾನೋ ಅಂಥವಾಗ ಸುಜ್ಞಾನಿ ಅಂತ ಅನ್ಬೋದಂತ. ಹೆಂಗಂತಂದ್ರೆ ಪಾಪ ಕರ್ಮದೊಳಗೆ ಹೆಚ್ಚಿನದು ಯಾವ್ದು ಪಾಪ ಕೆಟ್ಟ ಅಂತಂದ್ರೆ ನಿಂದ ಅಂತ. ಅಂದ್ರೆ ನಾವು ಈ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಇನ್ನೊಬ್ಬರ ಬಗ್ಗೆ ನಿಂದ ಆಡಬಾರ್ದು, ನಿಂದೆಯನ್ನು ಮಾಡಬಾರ್ದು, ಇನ್ನೊಬ್ಬರ ಬಗ್ಗೆ ಅವಹೇಳನವನ್ನು ಮಾಡಬಾರ್ದು. ಇದು ಎಲ್ಲ ಪಾಪಗಳಿಗಿಂತ ಹೆಚ್ಚಿನ ಪಾಪ ಅಂತ ಹೇಳ್ತಾರೆ. ಇನ್ನು ಎರಡನೇದು ಯಾವಪ್ಪ ಅಂತಂದ್ರೆ, ಜೀವ ಜೀವನವಿದ್ದು ಮರಣವನ್ನು ಅನುಭವಿಸುವಂತೆ ಮಾಡುವುದಾವುದು ಅಂತಂದ್ರೆ ಚಿಂತೆ ಅಂತ. ನಾವು ಜೀವಂತಿದ್ದಾಗ ನಮ್ಮನ್ನು ಸತ್ತಂಥ ಹೆಣದ ಸ್ಥಿತಿಗೆ ತಂದಿಡೋದು ಯಾವುದು ಅಂತಂದ್ರೆ ಚಿಂತೆ ಅಂತ. ಅಂದ್ರೆ ಚಿತೆ ಅನ್ನುವಂಥದ್ದು ಸತ್ತಂಥ ಶವವನ್ನು ಸುಟ್ರೆ, ಈ ಚಿಂತೆ ಅನ್ನುವಂಥದ್ದು ನಾವು ಜೀವಂತಿದ್ದಾಗ ನಮ್ಮನ್ನು ಕೊಲ್ತತಿ ಅಂತೇಳಿ ಹೇಳ್ತಾರೆ. ಇನ್ನು ಈ ನಾಶವಾಗುವಂಥ ಈ ದೇಹದ ಸಾರ್ಥಕತೆ ಯಾವುದ್ರಾಗೈತಪ್ಪ ಅಂತಂದ್ರೆ ಪರಹಿತದೊಳಗೈತಿ ಅಂತ ಹೇಳ್ತಾರೆ. ಅಂದ್ರೆ ಹುಟ್ಟಿ ಬಂದ ಮ್ಯಾಗ ಈ ಮನುಷ್ಯ ಜನ್ಮ, ಈ ದೇಹ ಏನೈತಿ, ಒಂದಿಲ್ಲ ಒಂದು ದಿವಸ ಸಾಯುದ. ಇದು ಸಾವುದ್ರೊಳಗೆ, ಇದು ನಷ್ಟ ಆಗೋದ್ರೊಳಗೆ ನಾವು ಸಾರ್ಥಕತೆಯನ್ನು ಹೊಂದಬೇಕು ಅಂತಂದ್ರೆ ಏನು ಮಾಡ್ಬೇಕಂತಂದ್ರೆ ಪರಹಿತವನ್ನು ಮಾಡಬೇಕು. ಅಂದ್ರೆ ದೀನದಲಿತರಿಗೆ, ಅಸಹಾಯಕರಿಗೆ, ಆಮೇಲೆ ಯಾವುದಾದ್ರೂ ಸಮಸ್ಯೆಯೊಳಗೆ ಸಿಕ್ಕೊಂಡಂಥ ಒಂದು ಪ್ರಾಣಿ ಪಕ್ಷಿಗಳಿಗೆ ಆಗಲಿ ಮನುಷ್ಯರಿಗೆ ಆಗಲಿ ನಾವೇನು ಒಳ್ಳೆಯದನ್ನು ಬಯಸಬೇಕು, ಅವರಿಗೆ ಉಪಕಾರ ಮಾಡಬೇಕು, ಸಹಾಯ ಮಾಡಬೇಕು ಅನ್ನುವಂಥದ್ರೊಳಗನ ಈ ಒಂದು ದೇಹದ ಸಾರ್ಥಕತೆ ಅಡಗೈತಿ ಅಂತ ಹೇಳ್ತಾರೆ. ಇನ್ನು ದಾಸ್ಯ ಮನೋವೃತ್ತಿ ಯಾವುದ್ರೊಳಗೈತಿ ಅಂತಂದ್ರೆ ದುರಾಸೆಯೊಳಗನ. ಅಂದ್ರೆ ಪರಮಾತ್ಮ ನಮಗೇನು ಕೊಟ್ಟಾನ ನಮ್ಮ ಜೀವನದೊಳಗೆ, ಅದನ್ನು ಅಷ್ಟರೊಳಗೆ ನಾವು ಉಪಭೋಗ ಮಾಡ್ತಾ ಸುಖದಿಂದ ಇರೋದು ಬಿಟ್ಟು ನಾವು ಏನು ಮಾಡ್ತೀವಿ ಅಂತಂದ್ರೆ ಇನ್ನೂ ಹೆಚ್ಚಿನ ದುರಾಸೆಗೆ ಬಿದ್ದ ದಾಸ್ಯ ಮನೋವೃತ್ತಿ ಅಂದ್ರೆ ಇನ್ನೊಬ್ಬರು ಸೇವಾ ಮಾಡೋಕೆ ಮಾಡಿ ನಾವು ಏನಾದರೂ ನಮ್ಮ ಆಸೆನ ಈಡೇರಿಸ್ಕೋಬೇಕು ಅಂತೇಳಿ ತಿಳ್ಕೊಂಡ ಇನ್ನೊಬ್ಬರ ಹತ್ರ ಚಾಕ್ರಿ ಏನು ಮಾಡಬೇಕು ಅಂತಕ್ಕಂಥ ಮನಸ್ಸು ಏನೈತಲ್ಲ, ಆ ಮನಸ್ಸು ದಾಸ್ಯ ಪ್ರವೃತ್ತಿಯನ್ನು ಉಂಟು ಮಾಡ್ತೈತಿ ಅಂತೇಳಿ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಹೇಳ್ತಾರೋ, ಪ್ರಾಣಕ್ಕಿಂತ ಸಮಾನವಾದಂಥ ಸನ್ಮಾನ ಯಾವುದಕ್ಕೈತಪ್ಪ ಅಂತಂದ್ರೆ ಆತ್ಮಾಭಿಮಾನಕ್ಕೈತಿ.
ಯಾಕಂದ್ರೆ ನಮ್ಮನ್ನು ಯಾರಾದರೂ ಕರೆದ ಸಭೆ ಸಮಾರಂಭದೊಳಗೆ ಸನ್ಮಾನ ಮಾಡೋದಕ್ಕಿಂತ ಯಾವುದಕ್ಕೆ ಸನ್ಮಾನ ಹೆಚ್ಚಿಗೆ ಐತಿ ಅಂದ್ರೆ ಆತ್ಮಾಭಿಮಾನಕ್ಕೆ. ನಮ್ಮ ಆತ್ಮಾಭಿಮಾನವನ್ನು ನಾವು ಉಳಿಸ್ಕೋಬೇಕಂತ. ಹಂಗೆ ಆ ಆತ್ಮಾಭಿಮಾನದಿಂದ ನಾವು ಜೀವನ ನಡೆಸಿದ್ರೆ ಅದಕ್ಕಿಂತ ಹೆಚ್ಚಿನ ಸನ್ಮಾನ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಇನ್ನು ಸದಾ ಜಾಗೃತ ಅವಸ್ಥೆಯಲ್ಲಿ ಇರಬೇಕಾದದ್ದು ಯಾವುದು ಅಂತಂದ್ರೆ ಸದ್ವಿವೇಕ ಅಂತ. ಯಾವಾಗಿದ್ದರೂ ನಮ್ಮಲ್ಲಿ ನಾವು ನಡೆಯುವಾಗ ನುಡಿಯುವಾಗ ನಮ್ಮಲ್ಲಿ ಜಾಗೃತವಾಗಿರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಸದ್ವಿವೇಕ ಅಂತ. ಅವಿವೇಕಿಗಳಾಗಿ ನಾವು ನಡೆನುಡಿಗಳಲ್ಲಿ ಇರಬಾರ್ದು. ನಾವು ಏನಾದರೂ ಮಾತಾಡುವಾಗಲಿ ಅಥವಾ ಜೀವನದೊಳಗೆ ನಡೆಯೋದಾಗಲಿ ಅಂಥ ಟೈಮ್ದೊಳಗೆ ಯಾವುದೇ ಕಾರಣಕ್ಕೂ ವಿವೇಕವನ್ನು ಬಿಡಬಾರ್ದು, ಅವಿವೇಕಿಗಳಾಗಿ ವರ್ತನೆ ಮಾಡಬಾರ್ದು ಅಂತೇಳಿ ಹೇಳ್ತಾರೆ. ಚಂದ್ರ ಕಿರಣಗಳಂತೆ ಶಾಂತ ಪ್ರಶಾಂತ ಯಾವುದು ಅಂತಂದ್ರೆ ಇಂದ್ರಿಯ ನಿಗ್ರಹ. ಅಂದ್ರೆ ನೋಡ್ರಿ, ಚಂದ್ರನ ಕಿರಣ ಅಂದ್ರೆ ಎಷ್ಟೊಂದು ಹುಣ್ಣಿಮೆ ಬೆಳದಿಂಗಳೊಳಗೆ ಆಹ್ಲಾದಕರವಾಗಿ ನಾವು ಅದನ್ನು ಆಸ್ವಾದಿಸ್ತೀವಿ, ಅದನ್ನು ಅನುಭವಿಸ್ತೀವಿ. ಅಂಥ ಒಂದು ಪ್ರಶಾಂತವಾಗಿರ್ತಕ್ಕಂಥ ಒಂದು ಶಾಂತ ಪರಿಸರ ಏನಿರ್ತೈತಲ್ಲ, ಅದಕ್ಕಿಂತ ಯಾವುದು ಇದು ಅಂತಂದ್ರೆ ಇಂದ್ರಿಯ ನಿಗ್ರಹ ಮಾಡೋದ್ರಿಂದ ನಾವು ಅಂಥದ್ದನ್ನು ಪಡ್ಕೋಬೋದು ಅಂತ ಹೇಳ್ತಾರೆ. ಇಂದ್ರಿಯ ನಿಗ್ರಹ ಅಂತಂದ್ರೆ ನಮ್ಗೆ 5 ಇಂದ್ರಿಯಗಳದಾವು. ಏನು? ಕಣ್ಣು, ಕಿವಿ, ಮೂಗು, ನಾಲಿಗೆ, ಇಂಥ ಅಂತಕ್ಕಂಥ ಚರ್ಮ, ಹೀಗೇನು ಇವು 5 ಇಂದ್ರಿಯಗಳದಾವಲ್ಲ, ಈ ಇಂದ್ರಿಯಗಳ ನಿಗ್ರಹವನ್ನು ನಾವು ಮಾಡಿದ್ದಾದ್ರೆ, ನಾವು ಹತೋಟಿ ಒಳಗೆ ಇಟ್ಟುಕೊಂಡಿದ್ದಾದ್ರೆ ನಮಗೆ ಆ ಹುಣ್ಣಿಮೆ ಬೆಳದಿಂಗಳು ಹೆಂಗೆ ಶಾಂತ ಪ್ರಶಾಂತವಾಗಿ ಇರ್ತೈತಲ್ಲ, ಅಂಥ ಒಂದು ಪ್ರಶಾಂತತೆ ಅನ್ನುವಂಥದ್ದು ನಮ್ಮ ಜೀವನದೊಳಗೆ ಇರ್ತೈತಿ. ಅದಕ್ಕೆ ನಾವು ಈ ಇಂದ್ರಿಯ ನಿಗ್ರಹವನ್ನು ಅವಶ್ಯವಾಗಿ ಮಾಡಬೇಕು ಅಂತೇಳಿ ಹೇಳ್ತಾರೆ. ಇನ್ನು ಅಮೃತ ಸುರಿದಂತೆ ಯಾವುದಾದ್ರಿಂದ ಉಂಟಾಕತಿ ಅಂತ ಹೇಳ್ತಾರಂತಂದ್ರೆ ಮೃದು ನುಡಿಗಳಿಂದ. ನಾವು ಯಾರ್ದಾದ್ರೂ ಜೊತೆಗೆ ಮಾತಾಡುವಾಗಲಿ, ನಡೆ ನುಡಿಯುವಾಗಲಿ ಒಳ್ಳೆಯ ಒಂದು ಮಾತುಗಳಿಂದ ಇನ್ನೊಬ್ಬರಿಗೆ ಮನಸ್ಸಿಗೆ ನೋವಾಗದಂಗೆ ನಾವು ಸುಮಧುರವಾದಂಥ ನುಡಿಗಳಿಂದ ನಾವು ಅವ್ರ ಜೊತೆ ಮಾತಾಡಿದ್ರೆ ಏನಾಕತಿ ಅಂತಂದ್ರೆ ನಮ್ಗೆ ಒಳ್ಳೇದಾಕತಿ, ಅಮೃತ ಸುರಿದಂಗೆ ಆಕ್ಕತಿ ಅಂತ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ಹೇಳ್ತಾರೋ, ತಡವಿಲ್ಲದೆ ಮಾಡಬೇಕಾದ ಪ್ರಥಮ ಕರ್ತವ್ಯ ಜೀವಿತ ಧ್ಯೇಯ ಯಾವುದು ಅಂತ.
ತಡವಿಲ್ಲದನ ಪ್ರಪ್ರಥಮವಾಗಿ ನಮ್ಮ ಜೀವನದೊಳಗೆ ಮಾಡಬೇಕಾದಂಥ ಮೂಲ ಉದ್ದೇಶ ಯಾವುದಪ್ಪ ಅಂತಂದ್ರೆ ಈ ಸಂಸಾರದೊಳಗೆ ನಿರಾಸೆ ಅಂತ ಹೇಳ್ತಾರೆ. ಅಂದ್ರೆ ಈ ಸಂಸಾರದೊಳಗೆ ನಾವು ಹೆಂಗಿರಬೇಕು ಅಂದ್ರೆ ಇದ್ದೂ ಇಲ್ಲದಂಗೆ ಈ ಸಂಸಾರದೊಳಗೆ ಇರಬೇಕು ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ ಕೆಸರೊಳಗೆ ಇದ್ದಂಥ ಕುಂಬಾರ ಹುಳ ಕೆಸರಿನ ಒಂದು ಲವಶೇಷವನ್ನು ತನ್ನ ಮೈಗೆ ಅಂಟಿಸ್ಕೊಳ್ಳಾರ್ದನ ಹೆಂಗೆ ಆ ಕೆಸರೊಳಗೆ ಅಡ್ಡಾಡ್ತಿರ್ತೈತಿ, ಆ ಸ್ಥಿತಿಯೊಳಗೆ ನಾವು ಸಂಸಾರದೊಳಗೆ ಇದ್ದೂ ಇಲ್ಲದಂಗೆ ನಾವು ಸಂಸಾರ ಮಾಡಿದ್ರೆ ಅದು ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಹೆಮ್ಮೆ ಪಡುವಂಥ ವಸ್ತು ಯಾವುದು ಅಂತಂತಂದ್ರೆ ಸಚ್ಚಾರಿತ್ರ್ಯ ಅಂತ. ಅಂದ್ರೆ ಒಳ್ಳೆಯ ನಡತೆಯನ್ನು ನಾವು ಇಟ್ಕೋಬೇಕು ಅಂತ ಹೇಳ್ತಾರೆ. ಈ ಮಾನವ ಜೀವಿತದಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ಲಾಭ ಯಾವುದಪ್ಪ ಅಂತಂದ್ರೆ ಅವರ ಪ್ರಶ್ನೆ ಮಾಡಿ ಉತ್ತರನೂ ಅವರ ಕೊಡ್ತಾರೋ. ಏನಪ್ಪ ಅಂತಂದ್ರೆ ನಾನು ಯಾರು ಎಂಬುದರ ಪರಿಜ್ಞಾನ ಅಂತ. ನಾನು ಯಾರು ಅಂತಂದ್ರೆ ನಾವೆಲ್ಲ ಏನು ಮಾಡ್ತೀವಿ, ಒಮ್ಮೆಗೆನ ಏ ದೇಹ, ಈ ದೇಹನ ನಾನು ಅಂತೇಳಿ ಹೇಳ್ತೇವೆ. ಆದ್ರೆ ಈ ದೇಹ ನಾನಲ್ಲ, ಈ ದೇಹದೊಳಗಿರ್ತಕ್ಕಂಥ ಚೈತನ್ಯ ಆತ್ಮ ಏನದ, ಈ ದೇಹಕ್ಕೆ ಸಾಕ್ಷಿಯಾಗಿ ಏನದ, ಆ ಆತ್ಮಸ್ವರೂಪವನ್ನು ನಾವು ತಿಳ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡಿ ಅದರ ಪರಿಜ್ಞಾನವನ್ನು ನಾವು ಪಡ್ಕೋಬೇಕು ಅಂತೇಳಿ ಹೇಳ್ತಾರೆ. ಇನ್ನು ಸಾಧಿಸಬೇಕಾದಂಥ ಶೌರ್ಯ, ಸಾಹಸ, ವಿಜಯ ಯಾವುದ್ರ ಮ್ಯಾಗಪ್ಪ, ಯಾವುದ್ರ ಮ್ಯಾಗ ನಾವು ಈ ಶೌರ್ಯ, ಸಾಹಸ, ವಿಜಯಗಳನ್ನು ಸಾಧಿಸಬೇಕು ಅಂತಂದ್ರೆ ಅದಕ್ಕೆ ಉತ್ತರ ಹೇಳ್ತಾರೋ ಮನ್ಮಥನ ಮೇಲೆ. ಅಂದ್ರೆ ನಾವು ನಮ್ಮ ಜೀವನದೊಳಗೆ ಕಾಮದ ಮೇಲೆ ವಿಜಯವನ್ನು ಸಾಧಿಸಬೇಕು, ಅದನ್ನು ಹತೋಟಿಯಲ್ಲಿ ಇಟ್ಕೋಬೇಕು ಅಂತೇಳಿ ಹೇಳ್ತಾರೆ. ಮುಂದೆ ನಾಲ್ಕನೇ ಅಧ್ಯಾಯದ ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ ಜಗತ್ತಿನಲ್ಲಿ ಸಂಪಾದಿಸಬಹುದಂಥ ಶ್ರೇಷ್ಠ ಗೌರವ ಯಾವುದು ಅಂತ ಕೇಳ್ತಾರೆ. ಉತ್ತರನೂ ಅವರ ಕೊಡ್ತಾರೋ, ಬೇಡದಿರುವಿಕೆ ಅಂತ. ಅಂದ್ರೆ ಈ ಜಗತ್ತಿನೊಳಗೆ ಶ್ರೇಷ್ಠವಾದಂಥ ಗೌರವ ನಮಗೆ ಸಮಾಜದೊಳಗೆ ಯಾವಾಗ ಸಿಗ್ತೈತಿ ಅಂದ್ರೆ ಯಾರನ್ನೂ ಯಾವುದನ್ನು ಯಾವ ಕಾಲದೊಳಗೂ ಎಂಥ ಪರಿಸ್ಥಿತಿಯೊಳಗೂ ಇನ್ನೊಬ್ಬರ ಹತ್ರ ಕೈ ಒಡ್ಡಿ ಬೇಡದಂಥ ಜೀವನ ನಾವು ಮಾಡಿದ್ದೀವಿ ಅಂತಂದ್ರೆ ಅದು ನಮಗೆ ಸಮಾಜದೊಳಗೆ ಈ ಭೂಮಿ ಮ್ಯಾಗ ಈ ಜಗತ್ತಿನ್ಯಾಗ ಶ್ರೇಷ್ಠವಾದಂಥ ಗೌರವವನ್ನು ತಂದ ಕೊಡ್ತೈತಿ ಅಂತ ಹೇಳ್ತಾರೆ. ಇನ್ನು ಸರ್ವೋಚ್ಚ ಸಮಾಧಾನ ಯಾವುದ್ರಾಗೈತಿ ಅಂತೇಳಿ ಪ್ರಶ್ನೆ ಮಾಡ್ತಾರೆ. ಸರ್ವ ವಿಧದ ಭೋಗಗಳನ್ನು ತ್ಯಜಿಸುವ ವೈರಾಗ್ಯದಲ್ಲಿ ಅಂತ ಹೇಳ್ತಾರೆ.
ಅತಿ ಶ್ರೇಷ್ಠವಾಗಿರ್ತಕ್ಕಂಥ ಸುಖ ಸಮಾಧಾನ ಯಾವುದ್ರಾಗೈತೆ ಅಂತಂದ್ರೆ, ಎಲ್ಲ ರೀತಿಯಲ್ಲಿರ್ತಕ್ಕಂಥ ಭೋಗಗಳನ್ನು, ಅಂದ್ರೆ ಈ ಶರೀರ ಸುಖಗಳನ್ನು ನಾವು ತ್ಯಜಿಸಿ ವೈರಾಗ್ಯ ಜೀವನವನ್ನು ನಾವು ನಡೆಸಿದ್ದಾದ್ರೆ ಈ ಜಗತ್ತಿನೊಳಗೆ ಯಾವುದರಲ್ಲಿನೂ ಸಿಗಲಾರ್ದಂಥ ಒಂದು ಸುಖ ಸಮಾಧಾನ ಸಿಗ್ತತಿ ಅಂತ ಹೇಳ್ತಾರೆ. ಇನ್ನು ಮುಂದಿನ ಪ್ರಶ್ನೆ, ಶ್ರೇಷ್ಠವಾದ ಗುಣ ಯಾವುದು ಅಂತೇಳಿ ಕೇಳಿ ಉತ್ತರನ ಅವರ ಹೇಳ್ತಾರೆ, ಔದಾರ್ಯ ಅಂತ. ನಮಗೆ ನಮ್ಮಲ್ಲಿ ಗುಣ ಯಾವುದಿರಬೇಕು ಅಂತಂದ್ರೆ ಔದಾರ್ಯ. ಔದಾರ್ಯ ಅಂತಂದ್ರೆ ಎಲ್ಲರೂ ನನ್ನಂಗೆ, ಎಲ್ಲರೂ ಸುಖದಿಂದ ಇರಲಿ, ಪಶು ಪಕ್ಷಿಗಳಾಗಲಿ ಮನುಷ್ಯರಾಗಲಿ ಎಲ್ಲರಿಗೂ ಎಲ್ಲರ ಮೇಲೂ ಒಂದು ಸಹೃದಯತೆ ಅನ್ನುವಂಥದ್ದನ್ನು ನಾವು ಬೆಳೆಸ್ಕೊಂಡಿದ್ದೀವಿ ಅಂತಂದ್ರೆ ಅದಕ್ಕಿಂತ ಶ್ರೇಷ್ಠವಾದ ಗುಣ ಈ ಭೂಮಿ ಮ್ಯಾಗ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಅಚ್ಚಳಿಯದಂಥ ಆಭರಣ ಯಾವುದು ಅಂತೇಳಿ ಪ್ರಶ್ನೆಗೆ ಉತ್ತರ ಅವರ ಹೇಳ್ತಾರೋ, ಸಾರಾ ಸಾರ ತಿಳುವಳಿಕೆಯುಳ್ಳಂಥ ವಿದ್ಯೆ. ಈ ಮಾನವ ಜನ್ಮಕ್ಕೆ ಬಂದ ಮ್ಯಾಗ ಅಚ್ಚಳಿಯದಂಥ ಆಭರಣ ಯಾವುದು ಅಂತಂದ್ರೆ ಬೆಳ್ಳಿ ಬಂಗಾರದ ಆಭರಣಗಳಲ್ಲ, ವಜ್ರ ವೈಡೂರ್ಯದ ಒಂದು ಸರ ಆಗಲಿ, ಕೈಯೊಳಗಿನ ಕಡೆ ಆಗಲಿ, ಇಂಥವೆಲ್ಲ ಆಭರಣ ಯಾವುವು ಅಲ್ಲ. ಅಚ್ಚಳಿಯದಂಥ ಆಭರಣ ಯಾವುದು ಅಂತಂದ್ರೆ ಸಾರಾಸಾರ ತಿಳುವಳಿಕೆ ಇದ್ದಂಥ ವಿದ್ಯೆ. ಸಾರಾಸಾರ ತಿಳುವಳಿಕೆ ಅಂತಂದ್ರೆ ನಾವು ಅಕ್ಷರವನ್ನು ಶಾಲೆಯೊಳಗೆ ಅಕ್ಷರವನ್ನು ಕಲಿತಂಥ ವಿದ್ಯೆಗೆ ವಿದ್ಯೆ ಅನ್ನೋದಿಲ್ಲ. ಎಲ್ಲೇ ಈ ಒಂದು ಆಧ್ಯಾತ್ಮದೊಳಗೆ ಯಾವುದಕ್ಕೆ ವಿದ್ಯೆ ಅಂತಾರು ಅಂತಂದ್ರೆ ನಾನಾರು ಅಂತಕ್ಕಂಥ ಒಂದು ಜ್ಞಾನವನ್ನು ನಾವೇನು ಪಡ್ಕೋತೀವಲ್ಲ ಅಂಥ ವಿದ್ಯೆಕ, ಬ್ರಹ್ಮವನ್ನು ತಿಳಿಯುವಂಥ ವಿದ್ಯೆಕ, ಬ್ರಹ್ಮಜ್ಞಾನವನ್ನು ಮಾಡಿಕೊಳ್ಳುವಂಥ ವಿದ್ಯೆಕ ವಿದ್ಯೆ ಅಂತೇಳಿ ಆಧ್ಯಾತ್ಮ ಲೋಕದೊಳಗೆ ಹೇಳ್ತಾರೆ. ಅದಕ್ಕೆ ಅಂಥ ಬ್ರಹ್ಮಜ್ಞಾನವನ್ನು ತಿಳ್ಕೊಳ್ಳಾಕ ಮಾಡುವಂಥ ಪ್ರಯತ್ನನ ನಾವು ಏನೋ ಅದಕ್ಕೆ ವಿದ್ಯೆ ಅಂತ ಕರಿತೇವೆ. ಇನ್ನು ಬುದ್ಧಿಗೆ ಸನ್ಮಂಗಳವನ್ನು ಉಂಟು ಮಾಡುವ ಶಕ್ತಿ ಯಾವುದರಾಗೈತಿ ಅಂದ್ರೆ ನಮ್ಮ ಬುದ್ಧಿಗೆ ಒಳ್ಳೆಯದನ್ನು ಮಾಡುವಂಥ ಶಕ್ತಿ ಯಾವುದರಾಗೈತಿ ಅಂಥೇಳಿ ಉತ್ತರ ಹೇಳ್ತಾರೆ ಅವರು. ಶ್ರೇಷ್ಠರ ಸಂಘದಲ್ಲಿ ಐತಿ ಅಂತ ಹೇಳ್ತಾರೆ. ಶ್ರೇಷ್ಠರು ಅಂತಂದ್ರೆ ಸುವಿಚಾರವನ್ನು ತಿಳಿದಂಥವ್ರು, ಏನಪ್ಪ ಅಂಥವರಲ್ಲೇ, ಬಲ್ಲವರಲ್ಲೇ, ಜ್ಞಾನಿಗಳಲ್ಲೇ ನಾವು ಸಂಘ ಮಾಡಿದ್ವಿ ಅಂತಂದ್ರೆ ನಮಗೆ ಜ್ಞಾನಿಗಳಾದಂಥವರು ಏನು ಮಾಡ್ತಾರೆ? ನಮ್ಗೆ ಸನ್ಮಂಗಳ ಮಾಡುವಂಥ ಒಂದು ಶಕ್ತಿಯನ್ನು ನೀಡ್ತಾರೆ ಅಂತೇಳಿ ಹೇಳ್ತಾರೆ. ಇನ್ನು ಅತ್ಯಂತ ನಿಷ್ಠೆ ನೀಡಬೇಕಾದುದು ಯಾವುದ್ರೊಳಗೆ ಅಂತೇಳಿ ಅಂತಂದ್ರೆ ಶಿವನ ಭಕ್ತಿ, ಶಿವಪೂಜಾದಲ್ಲಿ ಭಕ್ತಿ ಇಡಬೇಕಂತ. ಇನ್ನು ಈ ಲೋಕದಾಗೂ ಪರಲೋಕದಾಗೂ ಹಿತವನ್ನು ಉಂಟು ಮಾಡುವಂಥದ್ದು ಯಾವುದು ಅಂತಂದ್ರೆ ಸದ್ಧರ್ಮದಂತೆ ಬಾಳುವುದು ಅಂತ ಹೇಳ್ತಾರೆ. ಸದ್ಧರ್ಮ ಅಂತಂದ್ರೆ ಒಳ್ಳೆಯ ಧರ್ಮದಂಗೆ ಬಾಳುವುದು. ಈ ಭೂಲೋಕದೊಳಗೆ ಈ ಮಾನವ ಜನ್ಮಕ್ಕೆ ಬಂದ ಮ್ಯಾಗ ಯಾವ ರೀತಿ ನಾವು ಈ ಲೋಕದೊಳಗೆ ನಡೆನುಡಿಯೊಳಗೆ ಇರಬೇಕು, ನಾವು ಹೆಂಗೆ ಇಲ್ಲಿ ಜೀವನ ಸಾಗಿಸಬೇಕು ಅನ್ನುವಂಥದ್ದು ಏನು ನಮಗೆ ಹೇಳಿಕೊಟ್ಟಾರಲ್ಲ, ಅದರ ಒಂದು ಪದ್ಧತಿ ಹಿಡಿದ ಅದರ ಒಂದು ಸೀಮೆಯನ್ನು ದಾಟಲಾರ್ದ ನಾವು ನಡೆದದ್ದಾದ್ರೆ ನಮಗೆ ಸದ್ಧರ್ಮದೊಳಗೆ ನಡೆದಂಗೆ ಆಕ್ಕತಿ ಅಂತ ಹೇಳ್ತಾರೆ. ಇನ್ನು ಸದ್ಗತಿಗೆ ಮೂಲ ಕಾರಣಕರ್ತ ಯಾರು? ಕೊನೆಯದಾಗಿ ನಮಗೆ ಸದ್ಗತಿ ಸಿಗಬೇಕಾದ್ರೆ ಅದಕ್ಕೆ ಮೂಲ ಕಾರಣಕರ್ತರು ಯಾರು ಅಂತಂದ್ರೆ ಶ್ರೀ ಗುರು ಶಂಭುಲಿಂಗ ಪರಮಾತ್ಮ ಅಂತ ಹೇಳ್ತಾರೆ. ಅಂತಂದ್ರೆ ನಮಗೆ ಸದ್ಗತಿ ಸಿಗಬೇಕಾಗಿತ್ತು, ಮುಕ್ತಿ ಸಿಗಬೇಕಾಗಿತ್ತು ಅಂತಂದ್ರೆ ನಾವೇನು ಮಾಡಬೇಕು? ಸತ್ಸಂಗದೊಳಗೆ ಬರಬೇಕು. ಸತ್ಸಂಗದೊಳಗೆ ಸದ್ಗುರುಗಳು ಹೇಳಿದಂಥದ್ದನ್ನು ನಾವು ನಮ್ಮ ಜೀವನದೊಳಗೆ ಅಳವಡಿಸಿಕೊಂಡ, ಈ ದೇಹ ನಾನಲ್ಲ, ಈ ದೇಹದೊಳಗೆ ಸಾಕ್ಷಿ ರೂಪವಾಗಿ ಸಚ್ಚಿದಾನಂದ ರೂಪದಿಂದ ಇರುವಂಥ ಆತ್ಮಸ್ವರೂಪನೇ ನಾನದೇನಿ, ಗುರು ಶಂಭುಲಿಂಗನ ಒಂದು ಸ್ವರೂಪನ ನಾನದೇನಿ ಅಂತೇಳಿ ನಾವು ತಿಳ್ಕೊಂಡ ನಡಿಬೇಕು ಅನ್ನುವಂಥದ್ದನ್ನು ಈ ಒಂದು ಪದ್ಯದೊಳಗೆ ಸವಿಸ್ತಾರವಾಗಿ ಶ್ರೀ ಗುರು ಮನ್ನಿಜಗಣ ಶಿವಯೋಗಿಗಳು ತಾವೇ ಪ್ರಶ್ನೆ ಮಾಡಿ ಅದಕ್ಕೆ ತಾವೇ ಉತ್ತರವನ್ನು ಹೇಳಿ ನಮ್ಮ ನಿಮ್ಮೆಲ್ಲರನ್ನು ಸಮಾಧಾನವನ್ನು ಪಡಿಸಿದ್ದಾರೆ. ಹಂಗೆ ಇವತ್ತಿನ ದಿವಸ ಸದ್ಗುರುವಿನ ಏನು ನಡೆನುಡಿಗಳು ಅದಾವಲ್ಲ, ಅದರೊಳಗೆ ನಾವು ನೀವು ಕೂಡ ನಮ್ಮ ಜೀವನ ನಡೆಸುನು ಅನ್ನುವಂಥ ಅಂತ ಹೇಳುವಲ್ಲಿಗೆ ಇವತ್ತಿನ ಪ್ರವಚನವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತೀಪತಿ ಶಿವ, ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀ ಮನ್ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.